ನೀವು ತುಂಬ ಜನ ಹೇಳಿರೋದು ಕೇಳಿರ್ಬೋದು, ನೀವು ರುಚಿಯಾಗಿರುವಂಥ ಫಿಶ್ ಫ್ರೈ ತಿನ್ನಬೇಕಿದ್ರೆ ಮಂಗಳೂರು ಕಡೆಗಳಲ್ಲಿ ತಿನ್ನಬೇಕು, ಇಲ್ಲ ಮಂಗಳೂರು ಸ್ಟೈಲ್ ನಾನ್ ವೆಜ್ ಹೋಟೆಲ್ಗಳಲ್ಲಿ ತಿನ್ನಬೇಕು ಅಂತ. ಅದರ ಸೀಕ್ರೆಟ್ ಏನು ಗೊತ್ತಾ? ನಾವು ಮಂಗಳೂರು ಕಡೆ ಉಪಯೋಗ ಮಾಡುವಂಥ ಈ ಸೀಕ್ರೆಟ್ ಆಗಿರುವ ಒಂದು ಮಸಾಲ. ಈ ಮಸಾಲೆನ ಸುಲಭವಾಗಿ ಮಾಡೋದು ಹೇಗೆ, ಈ ಮಸಾಲ ಇಲ್ಲದಿದ್ದರೆ ಇನ್ನೊಂದು ರೆಡಿಮೇಡ್ ಮಸಾಲವನ್ನು ಸೂಪರಾಗಿ ತಯಾರು ಮಾಡೋದು ಹೇಗೆ, ಅದ್ಭುತವಾಗಿರುವಂಥ ಫಿಶ್ ಫ್ರೈಯನ್ನು ಮನೆಯಲ್ಲೇ ಮಾಡೋದು ಹೇಗೆ ಮಂಗಳೂರು ಸ್ಟೈಲಲ್ಲಿ, ಇವತ್ತಿನ ವೀಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ಕೊಡ್ತಾ ಇದ್ದೇನೆ.
ಹಲೋ, ನಮಸ್ತೆ ಎಲ್ರಿಗೂ. ನೀವೇನಾದರೂ ಒಂದ್ಸರಿ ಈ ಥರ ಫಿಶ್ ಫ್ರೈನ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಇದೆಯಲ್ವಾ, ನೀವು ಇಲ್ಲಿ ತನಕ ತಿಂದಿರುವಂಥ ಫಿಶ್ ಫ್ರೈದು ರುಚಿ ಎಲ್ಲ ಮರೀತೀರ. ಯಾಕಂತಂದ್ರೆ ಅಷ್ಟು ರುಚಿಯಾಗಿದೆ ಇದು. ನೀವು ಮತ್ತೆ ಯಾವತ್ತೂ ಹೊರಗಡೆ ಫಿಶ್ ಫ್ರೈ ತಿನ್ನಲ್ಲ, ಯಾಕಂತಂದರೆ ಇದು ಅಷ್ಟು ಸುಲಭವಾಗಿದೆ. ಮನೆಯಲ್ಲಿ ಯಾವಾಗ ಬೇಕಾದರೂ ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ರುಚಿಯಾಗಿ ಮಾಡ್ಬೋದು. ಇನ್ನೊಂದೇನು ಅಂತಂದರೆ ಪಕ್ಕಾ ಮಂಗಳೂರು ಕಡೆಗಳಲ್ಲಿ ತಿನ್ನುವಂತಹ ರುಚಿ ನಿಮಗೆ ಸಿಗುತ್ತೆ. ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನನ್ನ ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಇವತ್ತಿನ ವಿಡಿಯೋದಲ್ಲಿ ನಾನು ಬಂಗುಡೆ ಮೀನನ್ನು ಉಪಯೋಗ ಮಾಡ್ತಾ ಇದ್ದೇನೆ. ಈ ಫಿಶ್ ಫ್ರೈ ಮಸಾಲ ಮತ್ತು ಈ ಫಿಶ್ ಫ್ರೈ ಮಾಡೋದಕ್ಕೆ ತವಾ ಫ್ರೈ ಮತ್ತು ರವಾ ಫ್ರೈ ಎರಡರ ಬಗ್ಗೆನೂ ಹೇಳ್ಕೊಡ್ತಾ ಇದ್ದೇನೆ. ಇನ್ನೊಂದೇನು ಅಂತಂದರೆ, ನೀವು ಯಾವ ಮೀನಿಗೆ ಬೇಕಾದರೂ ಈ ಫಿಶ್ ಫ್ರೈ ಮಸಾಲೆನ ಉಪಯೋಗ ಮಾಡ್ಬೋದು. ಬೇಕಾಗಿರೋದು ನಮಗೊಂದು ಸ್ವಲ್ಪ ಬ್ಯಾಡಗಿ ಮೆಣಸು, ಫ್ರೆಶ್ ಆಗಿರುವಂಥ ಬ್ಯಾಡಗಿ ಮೆಣಸನ್ನು ಒಂದು 10ರಿಂದ 1 kg ಮೀನಿಗಾದರೆ 20 ಬ್ಯಾಡಗಿ ಮೆಣಸು ಬೇಕಾಗುತ್ತೆ. 20 ಬ್ಯಾಡಗಿ ಮೆಣಸನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಪಾತ್ರೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ನಾವಿದಕ್ಕೆ ಹಾಕಬೇಕು. ಉಗುರು ಬೆಚ್ಚಗಿಂತ ಸ್ವಲ್ಪ ಜಾಸ್ತಿ ಬಿಸಿ ಇದ್ದರೂ ನಡೀತದೆ, ಯಾಕಂತಂದರೆ ಬಿಸಿ ಇದ್ದಷ್ಟು ಒಳ್ಳೆಯದು. ಇದು ನೆನೆಯಬೇಕು, ಬಿಸಿ ನೀರಲ್ಲಿ ನೆನೆದು ಮೆತ್ತಗಾಗಬೇಕು. ಆವಾಗಲೇ ಆ ಫಿಶ್ ಫ್ರೈ ಮಸಾಲದು ಪೇಸ್ಟ್ ಇದೆಯಲ್ಲ ಸೂಪರ್ಬಾಗಿ ಬರುತ್ತೆ. ಇದನ್ನ 10ರಿಂದ 15 ನಿಮಿಷ ನೀವು ನೀರಲ್ಲಿ, ಬಿಸಿ ನೀರಲ್ಲಿ ಈ ಥರನೇ ಇಟ್ಬಿಡಬೇಕು. ಒಂದು ಸರಿ 15 ನಿಮಿಷ ಆಯಿತು ಅಂತ ಇಟ್ಕೊಳ್ಳಿ. ಈ ನೀರನ್ನು ಚೆಲ್ಬಿಟ್ಟು ಮೆಣಸನ್ನು ರೆಡಿ ಮಾಡ್ಕೊಳ್ಳಿ. ಇದಕ್ಕೆ ಇನ್ನೂ ಮುಖ್ಯವಾಗಿರೋ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು ಒಂದೇನು ಅಂತಂದರೆ ಹುಣಸೆಹಣ್ಣು. ಇದಕ್ಕೆ ಪುಳಿ ಮುಂಚಿ ಮಸಾಲ ಅಂತಲೇ ನಾವು ಹೇಳ್ತೀವಿ. ಒಂದು ತುಂಡು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, 4 ಹಸಿಮೆಣಸಿನ್ಕಾಯಿ, ಒಂದು 2 ಚಮಚದಷ್ಟು ಕೊತ್ತಂಬರಿ ಬೀಜ. ನಮ್ಮ ಅಜ್ಜಿ ಒಂದು ಸ್ವಲ್ಪ ಓಂಕಾಳು ಉಪಯೋಗ ಮಾಡ್ತಾಯಿದ್ರು, ಯಾಕಂತಂದರೆ ಆ ಮೀನಿನ ವಾಸನೆ ಇದೆಯಲ್ವ, ಅದು ತೆಗೆದು ಹಾಕುತ್ತೆ ಓಂಕಾಳು ಅಂತ. ಒಂದು ಸ್ವಲ್ಪ ಕಾಳುಮೆಣಸು, ಕಾಲು ಚಮಚದಷ್ಟು ಮೆಂತೆ, 1 ಚಮಚದಷ್ಟು ಜೀರಿಗೆ ಬೇಕಾಗುತ್ತೆ. ಈಗ ನಾವು ಈ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮೆಣಸು ನಾನು ನೆನೆ ಹಾಕಿರೋ ಮೆಣಸನ್ನು ಒಂದು ಅಂದರೆ ಮಿಕ್ಸಿಗೆ ಹಾಕ್ಕೊತಾ ಇದ್ದೇನೆ. ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಳ್ಳಿ. ಹಾಗೆಯೇ 4 ಹಸಿಮೆಣಸಿನ್ಕಾಯಿಯನ್ನು ಹಾಕ್ಕೊಳ್ಳಿ, ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊಳ್ಳಿ, ಒಂದು ತುಂಡು ಶುಂಠಿ. ಇದು ನಾನು 1 kg ಮೀನಿಗೆ ಮಸಾಲೆನ ಹೇಳ್ತಾ ಇರೋದು. ಹಾಗೆಯೇ ಕರಿಬೇವು, ಕೊತ್ತಂಬರಿ ಬೀಜ, 1 ಚಮಚದಷ್ಟು ಜೀರಿಗೆ, ಮೆಂತೆ, ಇಂಗ್ರೀಡಿಯೆಂಟ್ಸ್ ಏನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದೆಲ್ಲದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಅದಾದ ನಂತರ ಒಂದು ಸ್ವಲ್ಪ ಅರಶಿನ ಪುಡಿಯನ್ನು ಸೇರಿಸ್ಕೋಬೇಕು. 1 ಚಮಚದಷ್ಟು ಕಲ್ಲುಪ್ಪನ್ನು ಹಾಕೊತಾ ಇದ್ದೇನೆ. ಪುಡಿ ಉಪ್ಪು ಬೇಕಾದರೂ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ಕಲ್ಲುಪ್ಪು ಹಾಕಿದರೆ ಒಂದು ಸ್ವಲ್ಪ ಸೂಪರ್ ಆಗಿರುತ್ತೆ, ಒಳ್ಳೆಯದಿರುತ್ತೆ. ಇವಾಗ ಚಿಕ್ಕ ಲೋಟದಲ್ಲಿ 1 ಲೋಟದಷ್ಟು ನೀರನ್ನು ಹಾಕ್ಕೊತಾ ಇದ್ದೇನೆ. ತುಂಬ ತೆಳ್ಳಗಾಗಬಾರ್ದು, ಇದೊಂದು ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಈ ಮಸಾಲ ಚೆನ್ನಾಗಿ ರುಬ್ಕೊಂಡು ಈ ಹದಕ್ಕೆ ರೆಡಿ ಮಾಡ್ಕೋಬೇಕು. ನೋಡಿ ನೋಡಿ ಈ ಹದ, ಇದಕ್ಕಿಂತ ಜಾಸ್ತಿ ತೆಳ್ಳಗೂ ಬೇಡ, ತುಂಬ ಗಟ್ಟಿಯಾಗೂ ಬೇಡ. ನೋಡಿ, ಪರ್ಫೆಕ್ಟಾಗಿರುವಂಥ ಪುಳಿ ಮುಂಚಿ ಮಸಾಲೆ ರೆಡಿಯಾಗಿದೆ. ಫಿಶ್ ಫ್ರೈಗೆ ಬೇಕಾಗುವಂಥದ್ದು ಇದೇ ಮಸಾಲ, ಆ ಮೀನಿಗೆ ಆ ರುಚಿಯನ್ನು ಕೊಡುವಂಥದ್ದು. ಹಿಂದಿನ ಕಾಲದಲ್ಲಿ ಇದನ್ನ ರುಬ್ಬಿಟ್ಟು ಇದೇ ಥರ ಮಾಡ್ತಾ ಇದ್ದಂಥದ್ದು. ಈಗ ಎಲ್ಲ ನಾವು ರೆಡಿಮೇಡ್ ಫಿಶ್ ಫ್ರೈ ಮಸಾಲ ಅಥವಾ ಮೆಣಸಿನ ಹುಡಿ ಎಲ್ಲ ಹಾಕಿಬಿಟ್ಟು ರೆಡಿ ಮಸಾಲಾನ ರೆಡಿ ಮಾಡ್ಕೊತೀವಿ. ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲ ಈ ಥರ ರುಬ್ಬಿಬಿಟ್ಟೆ ಮಾಡ್ತಾ ಇದ್ದಿದ್ದಂಥದ್ದು. ಇದೇ ಆ ಮಂಗಳೂರು ಕಡೆ ಸಿಗುವಂಥ ಫಿಶ್ ಫ್ರೈಗೆ ಆ ಟೇಸ್ಟ್ ಬರುತ್ತಲ್ಲ, ಅದಕ್ಕೆ ಮೇನ್ ರೀಸನ್. ಅದಾದ ನಂತರ ಮೀನಿಗೆ ಕರೆಕ್ಟಾಗಿ ಕೋಟ್ ಮಾಡಿ ಒಂದು ಅರ್ಧ ಗಂಟೆ ಆದರೂ ನೀವು ಇಡಬೇಕು ಮ್ಯಾರಿನೇಟ್ ಆಗಲಿಕ್ಕೆ. ಸರಿಯಾಗಿ ಎಳ್ಕೋಬೇಕು ಮೀನಿಗೆ. ಒಂದು ವೇಳೆ ಈ ರಾ ಇಂಗ್ರೀಡಿಯೆಂಟ್ಸ್ ಇಲ್ಲ, ಏನು ಮಾಡೋದು ಆವಾಗ? ಆವಾಗ ಒಂದು ರೆಡಿಮೇಡ್ ಮಸಾಲಾನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಅದಕ್ಕೆ ಮಾಡೋದಕ್ಕೆ ಏನು ಬೇಕಾಗಿರೋದು, ನಮಗೊಂದು 3-4 ಚಮಚದಷ್ಟು ಖಾರ ಪುಡಿ, ಒಂದು 4 ಚಮಚ ಬೇಕಾಗುತ್ತೆ. 1 ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ಕೊತ್ತಂಬರಿ ಬೀಜದ ಪುಡಿ, ಕೊತ್ತಂಬರಿ ಪುಡಿ, ಧನಿಯಾ ಪುಡಿ ಅಂತೀವಲ್ವ ಅದು, 1/4 ಚಮಚದಷ್ಟು ಜೀರಿಗೆ ಪುಡಿ, 1/4 ಚಮಚದಷ್ಟು ಕಾಳುಮೆಣಸಿನ ಪುಡಿ, 1/4 ಚಮಚದಷ್ಟು ಅರಶಿನ ಪುಡಿ. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಿಶ್ ಫ್ರೈ ಮಸಾಲ ಮಾಡೋದಕ್ಕೆ ಇಷ್ಟೇ ಬೇಕಾಗಿರೋದು. ಇದನ್ನ ಹೊರತಾಗಿ ನಾವು ಇದನ್ನ ಚೆನ್ನಾಗಿ ಮಸಾಲೆನ ರೆಡಿ ಮಾಡಿಕೊಂಡು ಕೊನೆಗೊಂದೆರಡು ಇಂಗ್ರೀಡಿಯೆಂಟ್ಸನ್ನು ಹಾಕೋಬೇಕು. ಈ ಮಸಾಲೆ ಪುಡಿಯನ್ನು ನೀವು ಫಿಶ್ ಫ್ರೈ ಮಸಾಲೆ ಪುಡಿಯನ್ನು ರೆಡಿ ಮಾಡಿ ಡಬ್ಬದಲ್ಲಿ ಹಾಕಿ ಇಡ್ಬೋದು. ಯಾಕಂತಂದರೆ ಇದೇನು ಹಾಳಾಗಲ್ಲ. ಫಿಶ್ ಫ್ರೈ ಮಸಾಲ ಮಾಡುವಾಗ ಈ ಮಸಾಲೆ ಪುಡಿ ಮತ್ತು ಒಂದೆರಡು ಇಂಗ್ರೀಡಿಯೆಂಟ್ಸನ್ನು ಹಾಕಿಬಿಟ್ಟು ನಾವು ಮಾಡುವಂಥದ್ದು. ಅದು ತುಂಬಾ ಸುಲಭವಾಗಿ, ಏನೂ ಕಷ್ಟ ಇಲ್ಲ. ಏನಂತಂದರೆ ಒಂದು ತಟ್ಟೆಗೆ ಈ ಮಸಾಲೆ ಪುಡಿಯನ್ನು ಹಾಕ್ಕೊಳ್ಳಿ. ಅದಾದ ನಂತರ ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. ಹಾಗೆಯೇ ಒಂದು ಲಿಂಬೆ ಹಣ್ಣನ್ನು ಹಿಂಡ್ಕೋಬೇಕು. ಯಾಕಂತಂದರೆ ನಮಗೆ ಇದರಲ್ಲಿ ಹುಣಸೆಹಣ್ಣು ಹಾಕ್ಲಿಕ್ಕೆ ಆಗಲ್ಲ ನೋಡಿ, ಆದ್ದರಿಂದ ಒಂದು ಲಿಂಬೆ ಹಣ್ಣನ್ನು ಹಿಂಡಬೇಕು 1 kg ಮೀನಿಗೆ. ಅರ್ಧ kg ಆದರೆ ನಿಮಗೆ ಅರ್ಧ ಲಿಂಬೆಹಣ್ಣು ಸಾಕು. ನೀರನ್ನು ಹಾಕಿಬಿಟ್ಟು ನಾವಿದನ್ನ ಮೀನಿಗೆ ಫ್ರೈ ಮಾಡಲಿಕ್ಕೆ ಆ ಮಸಾಲ ಮ್ಯಾರಿನೇಟ್ ಮಾಡೋದಕ್ಕೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪಕ್ಕೆ ಕಲಸ್ಕೋಬೇಕು. ತುಂಬ ತೆಳ್ಳಗೆ ಬೇಡ. ಇದು ಕೂಡ ಕೆಲವರು ಇದಕ್ಕೊಂದು ಎಗ್ ಹೊಡೆದಾಕ್ತಾರೆ, ನಾನು ಎಗ್ ಹಾಕಲ್ಲ. ಎಗ್ ವೈಟ್ ಕೆಲವರು ಹಾಕ್ತಾರೆ, ಯಾಕಂತಂದರೆ ಮಸಾಲೆ ಕರೆಕ್ಟಾಗಿ ಅಂಟ್ಕೊಳ್ಳುತ್ತೆ ಅಂತ. ಬಟ್ ಅದು ಟೇಸ್ಟ್ ಸ್ವಲ್ಪ ನನಗೆ ಡಲ್ ಅಂತ ಅನಿಸುತ್ತೆ, ಆದ್ದರಿಂದ ಖಡಕ್ಕಾಗಿರಲ್ಲ. ನನಗೆ ಖಡಕ್ ಟೇಸ್ಟ್ ಬೇಕು ಅಂತ ನಾನು ಯಾವತ್ತೂ ಎಗ್ ವೈಟ್ ಹಾಕ್ಕೊಳ್ಳಲ್ಲ. ನಿಮಗೆ ಆಗ ನಾನು ಹೇಳಿದಲ್ವ ಮಸಾಲ, ಅದನ್ನು ಕೂಡ ಡಬ್ಬದಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿಟ್ಟರೆ ನೆಕ್ಸ್ಟ್ ಒಂದು ವಾರ ತನಕ ಉಪಯೋಗ ಮಾಡ್ಬೋದು. ಫಿಶ್ ಫ್ರೈ ಮಾಡುವಾಗ ನಾವೊಂದು ಸ್ವಲ್ಪ ರವೆ ಫ್ರೈ ಆದರೆ ಬನ್ಸಿ ರವೆ ಅಥವಾ ನಾರ್ಮಲಾಗಿ ಸೂಜಿ ರವೆನ ತಗೊಂಡು ಮೀನನ್ನು ಮ್ಯಾರಿನೇಟ್ ಮಾಡಿರುವಂಥ ಮೀನನ್ನು ಅದಕ್ಕೆ, ಅಂದರೆ ಆ ಮೀನಿಗೆ ಆ ರವೆಯನ್ನು, ಅಂದರೆ ಸಜ್ಜಿಗೆ ಅಂತೀವಿ, ಅದನ್ನ ಕೋಟ್ ಮಾಡಿಕೊಂಡು ನಾವು ಫ್ರೈ ಮಾಡ್ತೀವಿ. ಫ್ರೈ ಮಾಡುವಾಗ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹೇಳ್ತೀನಿ, ಕೋಕೋನಟ್ ಆಯಿಲನ್ನು ಉಪಯೋಗ ಮಾಡ್ತೀವಿ. ಕುಕ್ಕಿಂಗಿಗೆ ಬರುವಂಥ ಕೋಕೋನಟ್ ಆಯಿಲನ್ನೇ ಉಪಯೋಗ ಮಾಡೋದು. ತವನ ಚೆನ್ನಾಗಿ ಕಬ್ಬಿಣದ ಕಾವಲಿಯಲ್ಲಿ ಮಾಡಿದರೆ ಸೂಪರಾಗಿರುತ್ತೆ. ಕಾವಲಿಯನ್ನು ಚೆನ್ನಾಗಿ ಕಾಯಿಸ್ಕೊಂಡು ಕೋಕೋನಟ್ ಆಯಿಲ್ ಹಾಕಿ ಕೋಕೋನಟ್ ಆಯಿಲನ್ನು ಚೆನ್ನಾಗಿ ಕಾಯಿಸ್ಕೊಂಡು ರವೆ ಕೋಟ್ ಮಾಡಿರುವಂಥ ಫಿಶನ್ನು ನಿಧಾನಕ್ಕೆ ಇಡಬೇಕು. ರವೆ ಫ್ರೈ ಬೇಕು ಅಂತಂದರೆ ರವೆ ಕೋಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ರವೆ ಫ್ರೈ ಬೇಡ, ಡೈರೆಕ್ಟಾಗಿ ತವ ಫ್ರೈ ಬೇಕು ಅಂತಂದರೆ ನಾವು ರವನ ಕೋಟ್ ಮಾಡೋ ಅವಶ್ಯಕತೆ ಇಲ್ಲ. ಎರಡು ಸೂಪರ್ಬಾಗಿ ಬರುತ್ತೆ. ನಾನು ಎರಡನ್ನು ಇವತ್ತು ಟ್ರೈ ಮಾಡ್ತಾ ಇದ್ದೇನೆ. ಉರಿ ಮಾತ್ರ ಮೀಡಿಯಮ್ಗಿಂತ ಸ್ವಲ್ಪ ಕಮ್ಮಿ ಇರಬೇಕು, ತುಂಬ ಕಮ್ಮಿ ಕೂಡ ಅಲ್ಲ, ತುಂಬ ಜಾಸ್ತಿ ಕೂಡ ಅಲ್ಲ, ಮೀಡಿಯಮ್ಗಿಂತ ಸ್ವಲ್ಪ ಕಮ್ಮಿ ಇದ್ಕೊಂಡು ಆ ಉರಿಯಲ್ಲಿ ಒಂದು ಸೈಡಲ್ಲಿ ನಾವೊಂದು 4 ನಿಮಿಷ ಆದರೂ ಕಾಯಲಿಕ್ಕೆ ಬಿಡಬೇಕು. ಯಾವುದೇ ಕಾರಣಕ್ಕೆ ಹಾಕಿದ ತಕ್ಷಣ ನಾವು ಸಟುಗ ಹಾಕಿ ಎಬ್ಬಿಸೋಕ್ಕೆ ಹೋಗಬಾರ್ದು, ಮಗುಚಿ ಹಾಕಕ್ಕೆ ಹೋಗಬಾರ್ದು. ಯಾಕಂತಂದರೆ ಕೋಟ್ ಆಗಿರುವಂತಹ ಮಸಾಲ ಕಿತ್ತು ಬರುವಂಥ ಚಾನ್ಸ್ ಇರುತ್ತೆ. ನಿಧಾನಕ್ಕೆ ನಾವು ಮಗುಚಿ ಹಾಕಬೇಕು. ನೋಡಿ, ಒಂದು ಚೂರು ಮಸಾಲ ಬಿಡ್ತಾ ಇಲ್ಲ ಅಂದರೆ ಒಂದು ಸೈಡ್ 4 ನಿಮಿಷ ಆದರೂ ಕಮ್ಮಿ ಉರಿಯಲ್ಲಿ ಕಾಯಕ್ಕೆ ಬಿಡಬೇಕು. ಆಗ ಕರೆಕ್ಟಾಗಿ ಮಸಾಲ ಅಂಟ್ಕೊಂಡಿರುತ್ತೆ. ನೀವು ಇಮ್ಮಿಡಿಯೇಟಾಗಿ ಹಾಕಿ ಇಮ್ಮಿಡಿಯೇಟಾಗಿ ಮಗುಚಿ ಹಾಕಿದ್ರಂದರೆ ರವೆ ಎಲ್ಲ ಬಿಟ್ಬಿಡುತ್ತೆ. ಕರೆಕ್ಟಾಗಿ ಮೇಲ್ಗಡೆ ಒಂದು ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಕಾಯ್ತಾ ಇರಬೇಕಾದ್ರೆ ಇನ್ನೊಂದು 4 ನಿಮಿಷ ಇನ್ನೊಂದು ಸೈಡ್ ಕಾಯಲಿಕ್ಕೆ ಬಿಟ್ಟು ಮತ್ತೆ ಮಗುಚಿ ಹಾಕಿ ಮತ್ತೊಂದು 4 ನಿಮಿಷ ಕಾಯಿಸಬೇಕು. ಅಟ್ಲೀಸ್ಟ್ ಒಂದು ಕಾಲು ಗಂಟೆ ನಾವು ಕಾಯಿಸಬೇಕಾಗುತ್ತೆ ಪರ್ಫೆಕ್ಟಾಗಿರುವಂಥ ಫಿಶ್ ಫ್ರೈ ಬರಬೇಕು ಅಂತಂದರೆ. ಆವಾಗ ಒಂದು ಚೂರು ನಿಮಗೆ ಮಸಾಲೆ ಬಿಟ್ಕೊಳ್ಳಲ್ಲ, ಆ ಒಂದು ಚೂರು ರವೆ ಕೂಡ ನಿಮಗೆ ಹೋಗಲ್ಲ. ನೋಡಿ, ನಾನು ಯಾವ ಥರ ಪರ್ಫೆಕ್ಟಾಗಿ ಕಾಯಿಸ್ಕೊಂಡಿದ್ದೀನಿ ಅಂತ. ಒಂದು ಸೈಡ್ 4 ಮಿನಿಟ್ಸ್ ಕಮ್ಮಿ ಉರಿಯಲ್ಲಿ, ಇನ್ನೊಂದು ಸೈಡ್ 4 ಮಿನಿಟ್ಸ್, ಮತ್ತೆ ಮಗುಚಿ ಹಾಕಿ 4 ಮಿನಿಟ್ಸ್, ಮತ್ತೆ ಮಗುಚಿ ಹಾಕಿ ಒಂದು 3 ಮಿನಿಟ್ಸ್. ನಿಮ್ಗೆ ಗೊತ್ತಾಗುತ್ತೆ ಪರ್ಫೆಕ್ಟಾಗಿ ಫಿಶ್ ಫ್ರೈಯನ್ನು. ಫಿಶ್ ಫ್ರೈ ಮಸಾಲ ಮನೆಯಲ್ಲೇ ರೆಡಿ ಮಾಡಿಕೊಂಡು ಮಂಗಳೂರು ಸ್ಟೈಲಲ್ಲಿ ಸಿಗುವಂಥ ಆ ರುಚಿ ಸಿಗೋ ಥರ ಯಾವ ಥರ ಮಾಡೋದು ಸುಲಭವಾಗಿ ಮತ್ತು ಸಾಂಪ್ರದಾಯಿಕ ಶೈಲಿಯಲ್ಲಿ ಈ ಎರಡು ರೆಸಿಪಿಯನ್ನು ಇವತ್ತು ಹೇಳ್ಕೊಟ್ಟಿದ್ದೇನೆ. ಈ ವಿಡಿಯೋ ಸೇವ್ ಮಾಡಿಟ್ಕೊಳ್ಳಿ, ಯಾಕಂತಂದರೆ ಯಾವ ಫಿಶ್ಶಿಗೆ ಬೇಕಾದರೂ ನೀವು ಈ ಮೆಥಡನ್ನು ಟ್ರೈ ಮಾಡ್ಬೋದು. ಅದ್ಭುತವಾಗಿರುವಂಥ ರುಚಿ ಬರುತ್ತೆ. ನನ್ನ ಮಾತನ್ನು ನಂಬಿ ನೀವೇ ಹೇಳ್ತೀರ, ಕಮೆಂಟ್ ಮಾಡಿ, ಒಂದ್ಸರಿ ಟ್ರೈ ಮಾಡಿ, ಹೌದು ಮೇಡಮ್ ತುಂಬ ಸೂಪರ್ವಾಗಿ ಬಂದಿದೆ ಅಂತ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಿಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.